ವಿರುದ್ಧವಾಗಿ ಎಲ್ಲಾ ಕಾನೂನುಗಳನ್ನ ತರ್ತಾ ಇದ್ದಾರೆ. ಯಾವುದೇ ಒಂದು ಸಂವಿಧಾನನ ಇದೇ ಮಾಡ್ತಾ ಇಲ್ಲ ಇವರು. ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸಂವಿಧಾನ ವಿರುದ್ಧ ಕಾನೂನುಗಳನ್ನ ತರ್ತಾ ಇದ್ದಾರೆ. ಸಾರ್ವಜನಿಕರ ಹಿತಾಸಕ್ತಿ ಅಂತೂ ಬೇಕಾಗೇ ಇಲ್ಲ ಯಾವುದೇ ಸರ್ಕಾರಗಳಿಗೆ. ಕಾರ್ಪೊರೇಟರ್ಗಳನ್ನ ಬದುಕಿಸೋಕ್ಕೋಸ್ಕರ ಇವರು ಸರ್ಕಾರಕ್ಕೆ ಬಂದಿದೆ ಅಷ್ಟೇ, ಯಾವುದೇ ಸಾರ್ವಜನಿಕ.
ಬಂಧನದಲ್ಲಿ ಸಹ ನಾವು ಜೈಲಿಗೆ ಹೋಗ್ತೀವಿ. ದಯಮಾಡಿ ನಮ್ಮ ಕಾರ್ಯಕರ್ತರೆಲ್ಲ ರೆಡಿ ಆಗಿದ್ರಮ್ಮ ಜೈಲ್ಗೆ ಹೋಗೋದಕ್ಕೆ? ಜೈಲ್ಗೆ ಹೋಗೋದಕ್ಕೆಲ್ಲ ರೆಡಿ ಇದ್ವಿ. ಜೈಲ್ ಕರ್ಕೊಂಡೋಗಿ ಜೈಲಲ್ಲಿ ನಮ್ಮ ಕಾರ್ಯಕ್ರಮ ಯಶಸ್ವಾಗ್ಲಿ, ಯಶಸ್ವಾಗ್ಲಿ. ಜೈಲ್ ಬರೋ ಕಾರ್ಯಕ್ರಮ ಯಶಸ್ವಾಗ್ಲಿ, ಯಶಸ್ವಾಗ್ಲಿ. ನಮ್ಮನ್ನೆಲ್ಲ ಬಂಧನದಲ್ಲಿ ಇಡಬೇಕು, ಇಡಬೇಕು. ನಮ್ಮನ್ನ ಅರೆಸ್ಟ್ ಮಾಡ್ಲೇಬೇಕು, ಮಾಡ್ಲೇಬೇಕು. ನಮ್ಮನ್ನ ಅರೆಸ್ಟ್ ಮಾಡ್ಲೇಬೇಕು, ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವು ಮತ್ತೆ ರಾಷ್ಟ್ರನ ಬಂದ್ ಮಾಡ್ತೀವಿ. ನಾವೆಲ್ಲಕ್ಕೂ ಸಿದ್ಧರಾಗಿದ್ದೀವಿ. ನಮ್ ಬದುಕು ಹಸನಾಗ್ಬೇಕಾಗಿದೆ. ಸರ್ಕಾರಗಳು ಬಂದ್ಮೇಲೆ ನಮ್ನೇನು ನೋಡ್ತಾ ಇಲ್ಲ. ರೈತರು ಬೀದಿಗೆ ಚೆಲ್ತಾ ಐತೆ, ಕಾರ್ಮಿಕರನ್ನ ಬೀದಿಗೆ ಚೆಲ್ತಾ ಇದ್ರೆ, ರೈತರು ಬೀದಿಗೆ ಚೆಲ್ತಾರೆ, ಟೊಮಾಟೋನ ದ್ರಾಕ್ಷಿನ ಬೀದಿಗೆ ಚೆಲ್ತಾ ಇದ್ರೆ, ಹೂಗಳನ್ನ ಬೀದಿಗೆ ಚೆಲ್ತಾ ಇದ್ರೆ, ಇದೆಲ್ಲ ಯಾರು ನೋಡೋರು? ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ರೈತ ಚೆನ್ನಾಗಿದ್ರೆ ಈ ದೇಶ ಚೆನ್ನಾಗಿರುತ್ತೆ. ದಯಮಾಡಿ ನಮ್ಮನ್ನ ಜೈಲಲ್ಲಿ ಎತ್ಕೊಂಡೋಗಿ ನಮ್ಮನ್ನ ಹಾಕಿ, ನಮ್ಗೆ ಊಟ ಹಾಕಿ, ನಮ್ಗೆ ಇಲ್ಲೇ ಸಾಕು ಊಟ. ರೈತರು ಕಾರ್ಮಿಕರು ಅಂದ್ರೆ ಬಿಸಿಯೂಟ ಅಂಗನವಾಡಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಳ್ಳಿ ಮಕ್ಕಳ ಸಂಘದ ವತಿಯಿಂದ ಈ ಹೋರಾಟವನ್ನ ಇವತ್ತು ಮಾಡ್ತಾ ಇದ್ದೀವಿ. ಅಂದ್ರೆ ಇವತ್ತು ಕೇಂದ್ರ ಸರ್ಕಾರ ಬಂದ ಮೇಲೆ ರೈತ ಮತ್ತು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರ ಕಾನೂನುಗಳು ಇಪ್ಪತ್ತೊಂದು ಕಾನೂನುಗಳು ಏನಿತ್ತು ಆ ಕಾನೂನುಗಳನ್ನ ತೆಗೆದು ಇವತ್ತು ನಾಲ್ಕು ನೀತಿ ಸಂಹಿತೆ ಕಾನೂನುಗಳನ್ನ ಇವತ್ತು ಜಾರಿ ಮಾಡಕ್ಕೆ ಹೊರಟಿದ್ದಾರೆ. ಅಂದ್ರೆ ಆ ನಾಲ್ಕು ಕಾನೂನುಗಳನ್ನ ಜಾರಿ ಮಾಡಿದ್ರೆ ಎಲ್ಲ ಎಲ್ಲ ಸಂಘ ಎಲ್ಲ ಇದು ವಿದ್ದಲ್ಲಿ ರಂಗದಲ್ಲಿ ಕೆಲಸ ಮಾಡೋಂಥ ನೌಕರಿಗೆ ದೊಡ್ಡ ಪೆಟ್ಟಾಗುತ್ತದೆ, ಅವ್ರು ಬೀದಿ ಹೋಗಂತ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಆ ಕಾನೂನನ್ನ ವಾಪಸ್ ಪಡಿಬೇಕು. ಹಾಗೆ ರೈತರು ದೆಹಲಿಯಲ್ಲಿ ಸುಮಾರು ಒಂದು ವರ್ಷದ ಕಾಲ ಸುಮಾರು ಏಳ್ನೂರ ಎಂಬತ್ತು ಜನ ಆ ಹೋರಾಟದಲ್ಲಿ ಮರಣ ಒಪ್ಪಿದ್ರು. ಆಗ ನರೇಂದ್ರ ಮೋದಿ ಸರ್ಕಾರ ಆ ಕಾನೂನುಗಳನ್ನ ವಾಪಸ್ ಪಡಿತೀನಿ ಅಂತೇಳಿ ಹೇಳ್ದಂತ ಸರ್ಕಾರ ಕೊನೆಗೆ ಇದುವರೆಗೂ ಆ ಕಾನೂನುಗಳನ್ನ ವಾಪಸ್ ಪಡೀಲಿಲ್ಲ. ಕೂಡಲೇ ಆ ಕಾನೂನುಗಳನ್ನು ವಾಪಸ್ ಪಡಿಬೇಕು, ಹಾಗೆ ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡ್ಬೇಕಂತೇಳಿ ಈ ದಿನ ಚಿಕ್ಕಬಳ್ಳಾಪುರ ತಾಲೂಕು ಕೇಂದ್ರದಲ್ಲಿ ಇವತ್ತು ಒಂದು ರಸ್ತೆ ತಡೆ ಚಳವಳಿ ಮಾಡಿ ಪ್ರತಿಭಟನೆ ಪ್ರತಿಭಟನೆಯನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸನ ಇವತ್ತು ಮಾಡಿದ್ದೀವಿ. ಹಾಗೆ ಇವತ್ತು ಈ ಒಂದು ಚನ್ನರಾಯಪಟ್ಟಣದಲ್ಲಿ ಸುಮಾರು ಸಾವಿರದ ನೂರ ಎಂಬತ್ತು ದಿನಗಳ ಕಾಲ ಭೂ ಸ್ವಾಧೀನ ಮಾಡಬಾರ್ದು ಅಂತ ಹೇಳಿ ಹೋರಾಟ ಮಾಡಿದಂತ ರೈತರು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದೇ ರಾಜ್ಯ ಸರ್ಕಾರ ಏನು ಅವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಇದು ಆ ಸಿದ್ದರಾಮಯ್ಯನವರು ಆ ಹೋರಾಟದಲ್ಲಿ ಬಂದು ಅದು ಯಾವುದೇ ರೀತಿ ಭೂ ಸ್ವಾಧೀನ ಪಡೆಯೋದಕ್ಕೆ ಇದಿಲ್ಲ, ನಾನು ವಾಪಸ್ ಪಡಿತೀನಿ, ನಾನು ಸರ್ಕಾರ ಬಂದ ಅಂತೇಳಿ ಇವತ್ತು ಅದೇ ಕೆಲಸ ಅವರು ಮಾಡ್ತಾರೆ. ಕೂಡಲೇ ಎಲ್ಲಾ ಸಹ ರೈತರ ಮತ್ತು ಕಾರ್ಮಿಕರ ಒಂದು ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಈ ದಿನ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ.
ಸರ್ಕಾರಗಳು ಘೋಷಣೆ ಮಾಡಿಕೊಂಡು ಇವರು ಆಡಳಿತಕ್ಕೆ ಬಂದಾಗ ಒಂದು ಮಾತು ಹೇಳ್ತಾರೆ, ಆಡಳಿತಕ್ಕೆ ಬಂದ ಮೇಲೆ ಒಂದು ಮಾತನ್ನ ಹೇಳಿ ಈ ರಾಜ್ಯದ ಜನತೆಗೆ ಬರೆ ಎಳೆದಂತ ಎಳಿತಾ ಇದ್ದಾರೆ. ಈ ಕೂಡಲೇ ಎಚ್ಚರಿಕೆ ಕೊಡ್ತೇವೆ, ಯಾವುದೇ ಸರ್ಕಾರ ಬಂದ್ರೂ ಜನಪರವಾಗಿರ್ಬೇಕಂತ ಹೇಳ್ತಾ ಇದ್ದೇವೆ. ಇಲ್ಲ ಅಂದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ದಯಮಾಡಿ ಅಂಗನವಾಡಿಯಿಂದ ಐದು ಜನ, ವಿಶ್ವಟ ಸಂಘಟನೆಯಿಂದ ಐದು ಜನ, ಮತ್ತೆ ಕರ್ನಾಟಕ ಪ್ರಾಂತ ಶಿವಪ್ಪ ಮತ್ತು ವೆಂಕಟರಮಣಪ್ಪ.
ಕೆಪಿಆರ್ ಜಿಂದಾಬಾದ್. ಆಗ್ಲೇಬೇಕು, ಕಾರ್ಮಿಕ ಕಾನೂನುಗಳು ವಾಪಸ್ ಆಗ್ಲೇಬೇಕು, ಆಗ್ಲೇಬೇಕು. ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗ್ಲೇಬೇಕು, ಆಗ್ಲೇಬೇಕು. ಕಾರ್ಮಿಕರ ಹಿತದೃಷ್ಟಿ ಚಿರಾಯವಾಗಲಿ, ಚಿರಾಯವಾಗಲಿ.
ಅಂಗನವಾಡಿ ಲೇಡೀಸು, ಆಶಾ ಲೇಡೀಸು, ಎಷ್ಟೊಂದು ಜನ ಇದ್ದೀರಾ.
ಎಫ್ ಆರ್ ಎಸ್ ಅಂತ ಫುಡ್ ಕೊಡ್ಬೇಕು ಮಕ್ಕಳಿಗೆ. ಅದು ಫೋಟೋ ಕ್ಯಾಪ್ಚರ್ ಮುಖಾಂತರನೇ ಕೊಡ್ಬೇಕು. ಅದು ಇ ಕೆ ವೈ ಸಿ ಮಾಡ್ಬೇಕು. ಅದು ಆಧಾರ್ ನಂಬರ್ ಹಾಕ್ಬೇಕು, ಮೊಬೈಲ್ ಮೊಬೈಲ್ ನಂಬರ್ ಹಾಕ್ಬೇಕು, ಓ ಟಿ ಪಿ ಬರುತ್ತೆ. ಅವರು ಹತ್ರ ಇರೋದಿಲ್ಲ, ಎಲ್ಲೋ ಇರ್ತಾರೆ. ಅದು ಓ ಟಿ ಪಿದು ಬರಲ್ಲ ಬೇಗ. ಮತ್ತೆ ತೂಕ ಅಳತೆಗೂ ಅದು ಮಕ್ಕಳನ್ನ ಎತ್ಕೊಂಡ್ಬಂದು ಹಾಕ್ಬೇಕು. ಅದೆಲ್ಲ ಪ್ರತಿ ತಿಂಗಳು ಹಾಕ್ತಾ ಇರ್ತೀವಿ. ಅದೆಲ್ಲ ಮೊದ್ಲಿಂದ ಹಾಕ್ತಾ ಇದ್ವಿ. ಆದ್ರೆ F R S photo capture ಮಾತ್ರ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಸ್ರಿನೇ ಬರ್ಬೇಕು, ಮತ್ತೆ ಬಾ ಗರ್ಭಿಣಿನೇ ಬರ್ಬೇಕು, ಬಾಣಂತಿನೇ ಬರ್ಬೇಕು. ಅವ್ರು ಎಳೆ ಬಾಣಂತಿ ಆಗಿರ್ಬೋದು, ತುಂಬಿದ ಬಸ್ಸಿ ಆಗ್ಬೇಕು, ಅವ್ರನ್ನೇ ಅವ್ರದ್ದೇ ಫೋಟೋ ಕ್ಯಾಪ್ಚರ್ ಮಾಡ್ಬೇಕು. ಅದು ಕಷ್ಟ ಆಗ್ತಾ ಇದೆ. ಟವರ್ ಇರೋದಿಲ್ಲ. ಅವ್ರನ್ನ ಮನೆಗ್ ಹೋದ್ರೆ ಅವ್ರ ಅತ್ತೆ ಮಾವ ಗಂಡ ಕಳ್ಸೋದಿಲ್ಲ. ಎಳೆ ಬಾಣಂತಿನ ಕರ್ಕೊಂಡೋಗಿ ಏನಮ್ಮ ಮಾಡ್ತೀಯ ನೀನು, ನೀವ್ ಕೊಡೋ ಫುಡ್ಡೇ ನಮಗ್ ಬೇಡ, ನೀವು ಕೊಡೋದು ಏನ್ ಫುಡ್ ಕೊಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ನಾವು ಹಸುಗಳಿಗೆ ಹಾಕ್ತೀವಿ, ಹೀಗೆಲ್ಲ ಮಾತಾಡಿ ಅವ್ರು ಬರೋದು ಇಲ್ಲ. ಆದ್ರೆ ಇವರು ಟೈಮ್ ಕೊಡ್ತಾರೆ, ಇಷ್ಟು ತಾರೀಕು ಒಳಗಡೆ ಮುಗ್ಸಿರ್ಬೇಕು, ಏನಾದ್ರೂ ಮಾಡ್ಕೊಳ್ಳಿ ನೀವು ಆಫೀಸ್ನವರು, ನೀವೇನಾದ್ರೂ ಮಾಡಿ ಮುಗಿಸಿರ್ಬೇಕು. ಅದು ಮುಗಿಸಿಲ್ಲ ಅಂದ್ರೆ ಪ್ರತಿ ದಿನ ಪ್ರತಿ ಗಂಟೆಗೂ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇರ್ತಾರೆ, ನಿಮ್ದು ಇಷ್ಟಿದೆ ಬಾಕಿ ಇದೆ, ಇಷ್ಟ ಆಗಿದೆ, ಇಷ್ಟು ಬಾಕಿ ಇದೆ, ಮಾಡಿ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ನಂಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಅದು ಎಫ್ ಆರ್ ಎಸ್ ಮಾತ್ರ ಫೋಟೋ ಕ್ಯಾಪ್ಚರ್ ತೆಗಿಬೇಕು. ಅದು ಕೇಂದ್ರ ಸರ್ಕಾರನೇ ಪೋಷನ್ ಟ್ರ್ಯಾಕರ್ ಅಲ್ಲಿ ಮಾಡಿರೋದು, ಮೋದಿ ಅವರೇ ಮಾಡಿರೋದು ಅದನ್ನ. ಆದ್ರೆ ಆ ಫೋಟೋ ಪ್ರತಿದಿನ ಅಲ್ಲ, ತಿಂಗಳಿಗೊಂದ್ಸರಿ.
ಈಗ ಪ್ರತಿದಿನ ಅಪ್ಡೇಟ್ ಮಾಡ್ಬೇಕಾದ ಫೋಟೋ ಕ್ಯಾಪ್ಚರ್?
ಅಂದ್ರೆ ಫೋನಲ್ಲೇ ಓಪನ್ ಕೊಡ್ಬೇಕು. ಸ್ಕೂಲ್ದು ಒಂಬತ್ತುವರೆಗೆ ಕೊಡ್ಬೇಕು. ಮತ್ತೆ ನಾಲ್ಕು ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ. ಮೊದ್ಲಿಂದ ಮಾಡ್ತಾ ಇದೀವಿ. ಇವಾಗ ಅದೊಂದು ಹೊಸದಾಗಿ ತಂದಿದ್ದಾರೆ ಕಾನೂನು, ಅದೆಲ್ಲ ಮಾಡ್ಬೇಕಾಗ್ತಾ ಇದೆ ಸರ್. ಹ್ಮ್ ಅದು ಫೋಟೋ ಕ್ಯಾಪ್ಚರ್. ನಮ್ಗೆ ಸಂಬಳ ಎಷ್ಟು ಕೊಡ್ತಿದ್ದಾರೆ sir? I C D S ಬಂದು ಐವತ್ತು ವರ್ಷ ಆಗಿದೆ. ನಮ್ಗೆ ಎಷ್ಟು ಕೊಡ್ತಿದ್ದಾರೆ? ನಾವೆಷ್ಟು ಕೆಲಸ ಮಾಡ್ತಾ ಇದೀವಿ, ಎಷ್ಟು ದುಡಿಸ್ಕೊಂತ ಇದ್ದಾರೆ. ಎಲ್ಲಾ ಡಿಪಾರ್ಟ್ಮೆಂಟ್ಗಳವ್ರು ಏನು ಸ್ಕೀಮ್ ಬಂದ್ರು ನಮ್ಗೆ ಹೇಳ್ತಾರೆ ಮಾಡಕ್ಕೆ, ಎಲ್ಲ ನಾವೇ ಮಾಡ್ತಾ ಇದೀವಿ. ಆದ್ರೆ ನಮ್ಗೆ ಸಂಬಳ ಮಾತ್ರ ಯಾವ್ದು ಒಂದ್ ನಯ ಪೈಸಾ ಕೊಟ್ಟಿಲ್ಲ. ಆ ಎಷ್ಟು ವರ್ಷ ಆಗೋಗಿದೆ ಗೊತ್ತಾ ಸರ್? ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇದೆ ನಮ್ಗೆ? ಮಾಡ್ಬೋದಲ್ಲ. ಇವೆಲ್ಲ ತಂದಿರೋರು ಅದನ್ನು ಸಂಬಳನ ಎಕ್ಸ್ಟ್ರಾ ಕೊಡ್ಲಿ, ಮಾಡ್ತೀವಿ, ಮಾಡಲ್ಲ ಅಂತ ನಾವೇನು ಹೇಳಲ್ಲ. ನಮ್ಗೆ ಕೆಲ್ಸಕ್ಕೆ ತಕ್ಕಷ್ಟು ವೇತನ ಕೊಡ್ಲಿ, ಸಂಬಳ ಕೊಡ್ಲಿ, ನಮ್ಮನ್ನ ಅಧಿಕಾರಿಗಳು ಗೌರ್ಮೆಂಟ್ ಅಫಿಷಿಯಲ್ ಅಂತ ಮಾಡ್ಲಿ, ಕಾಯಂ ಮಾಡ್ಲಿ, ಆ ತರ ಮಾಡ್ಲಿ. ನಾವು ಮಾಡಲ್ಲ ಅಂತ ನಾವೇನು ಹೇಳೋದಿಲ್ಲ. ಹಾ, ನನ್ನ ಹೆಸರು ಪ್ರಮೀಳಾ ಅಂತ ಸರ್. ನಮ್ದು ಗೋಪರ್ತಿ ಅಂಗನವಾಡಿ ಕೇಂದ್ರ, ಮಂಡಿಕಲ್ ಸರ್.
ಓಕೆ.